ಹಾಯ್ ಸ್ನೇಹಿತರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ನಾವು ಸಾಕಷ್ಟು ಸಾಂಗ್ಗಳನ್ನು ಕೇಳ್ತಾ ಇರ್ತೀವಿ. ಬಟ್ ಆ ಸಾಂಗ್ಗಳನ್ನು ಹಾಡಿರೋರು ಯಾರು ಅನ್ನೋದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಸೊ ಈ ವಿಡಿಯೋದಲ್ಲಿ ಸೌತ್ನ ಸ್ಟಾರ್ ನಟರು ಕನ್ನಡಕ್ಕೆ ಬಂದು ಹಾಡಿರುವಂತಹ ಸಾಂಗ್ಗಳು ಯಾವ್ಯಾವು ಅನ್ನೋದರ ಬಗ್ಗೆ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಏಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕಾಜಲ್ ಅಗರ್ವಾಲ್. ಕಾಜಲ್ ಅಗರ್ವಾಲ್ ಅವರು ಸೌತ್ನ ಸ್ಟಾರ್ ನಟಿ ಮತ್ತು ಸಿಂಗರ್ ಕೂಡ. ಆ್ಯಂಡ್ ಅವರು ಕನ್ನಡದ ಪುನೀತ್ ರಾಜ್ಕುಮಾರ್ ನಟನೆಯ ಚಕ್ರವ್ಯೂಹ ಸಿನಿಮಾದಲ್ಲಿ ಒಂದು ಸಾಂಗನ್ನು ಹಾಡಿದ್ರು. ಆ್ಯಂಡ್ ಅದೇ ಅರೆ ಅರೆ ಏನಾಯಿತು ಅನ್ನೋದು. ಆ್ಯಂಡ್ ಈ ಸಾಂಗ್ ರಿಲೀಸ್ ಆದ ಮೇಲೆ ಅದ್ಭುತ ರೆಸ್ಪಾನ್ಸನ್ನು ಕೂಡ ಪಡ್ಕೊಂಡಿತ್ತು ಅನ್ನಬಹುದು. ಧನುಷ್. ಧನುಷ್ ಅವರು ತಮಿಳು ಇಂಡಸ್ಟ್ರಿಯ ನಟ, ನಿರ್ಮಾಪಕ ಮತ್ತು ಒಳ್ಳೆ ಗಾಯಕ ಕೂಡ ಹೌದು. ಆ್ಯಂಡ್ ಅವರು ಕನ್ನಡದಲ್ಲೂ ಕೂಡ ಒಂದು ಸಾಂಗನ್ನು ಹಾಡಿದರು. ಆ್ಯಂಡ್ ಅದೇ ಶಿವರಾಜ್ ಕುಮಾರ್ ನಟನೆಯ ವಜ್ರಕಾಯ ಸಿನಿಮಾದ ನೋ ಪ್ರಾಬ್ಲಮ್ ಅನ್ನೋ ಸಾಂಗು. ಆ್ಯಂಡ್ ಆ ಸಾಂಗ್ ಕೂಡ ಒಳ್ಳೆಯ ರೆಸ್ಪಾನ್ಸನ್ನೇ ಪಡ್ಕೊಂಡಿತ್ತು. ನಿತ್ಯಾ ಮೆನನ್ ಇವರು ಸೌತ್ನ ಸ್ಟಾರ್ ನಟಿ. ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಆ್ಯಂಡ್ ಅವರು ಕನ್ನಡದಲ್ಲಿ ಕೂಡ ಒಂದು ಸಾಂಗನ್ನು ಹಾಡಿದ್ದಾರೆ. ಆ್ಯಂಡ್ ಅದೇ ಮೈನಾ ಸಿನಿಮಾದ ಮೊದಲ ಮಳೆಯಂತೆ ಅನ್ನೋ ಸಾಂಗ್. ಆ್ಯಂಡ್ ಅವರೇ ಆ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಆ ಸಾಂಗ್ ಕೂಡ ಒಳ್ಳೆಯ ರೆಸ್ಪಾನ್ಸನ್ನೇ ಪಡ್ಕೊಂಡಿತ್ತು. ಶ್ರುತಿ ಹಾಸನ್ ಇವರು ತಮ್ಮನ್ನು ತಾವು ನಟಿ ಮತ್ತು ಅದ್ಭುತ ಸಿಂಗರ್ ಅಂತಲೇ ಗುರುತಿಸಿಕೊಂಡಿದ್ದಾರೆ. ಸೌತ್ ಇಂಡಸ್ಟ್ರಿಯಲ್ಲಿ ಅದ್ಭುತ ಹೆಸರನ್ನು ಕೂಡ ಪಡೆದುಕೊಂಡಿದ್ದಾರೆ. ಸೊ ಇವರು ಕನ್ನಡದಲ್ಲಿ ಒಂದು ಸಾಂಗನ್ನು ಕೂಡ ಹಾಡಿದ್ದಾರೆ. ಆ್ಯಂಡ್ ಅದೇ ಪುನೀತ್ ರಾಜ್ಕುಮಾರ್ ಅವರ ನಟನೆಯ ಪೃಥ್ವಿ ಸಿನಿಮಾದ ನೆನಪಿದು ನೆನಪಿದು ಅನ್ನೋ ಸಾಂಗ್. ಆ್ಯಂಡ್ ಆ ಸಾಂಗ್ ಕೂಡ ಒಳ್ಳೆಯ ರೆಸ್ಪಾನ್ಸನ್ನು ಪಡ್ಕೊಂಡಿದೆ. ಜೂನಿಯರ್ NTR ಇವರು ತೆಲುಗು ಇಂಡಸ್ಟ್ರಿಯ ಸ್ಟಾರ್ ನಟ ಆ್ಯಂಡ್ ಅಷ್ಟೇ ಅದ್ಭುತ ಗಾಯಕ ಕೂಡ ಹೌದು. ತಮ್ಮ ನಟನೆಯಿಂದಲೇ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಫ್ಯಾನ್ ಬೇಸನ್ನು ಗಳಿಸಿಕೊಂಡಿದ್ದಾರೆ. ಆ್ಯಂಡ್ ಅವರು ಕನ್ನಡದಲ್ಲಿ ಒಂದು ಸಾಂಗನ್ನು ಹಾಡಿದರು. ಮತ್ತದೇ ಪುನೀತ್ ರಾಜ್ಕುಮಾರ್ ಅವರ ನಟನೆಯ ಚಕ್ರವ್ಯೂಹ ಸಿನಿಮಾದ ಗೆಳೆಯ ಗೆಳೆಯ ಅನ್ನೋ ಸಾಂಗ್. ಆ್ಯಂಡ್ ಆ ಸಾಂಗ್ ಕೂಡ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡು ಫೇಮಸ್ ಆಗಿತ್ತು. ಸಿಂಬು ಇವರು ಸೌತ್ ಇಂಡಸ್ಟ್ರಿಯ ಸ್ಟಾರ್ ನಟ ಮತ್ತು ಗಾಯಕ ಕೂಡ ಹೌದು. ತಮ್ಮ ನಟನೆಯಿಂದ ಮತ್ತು ಗಾಯನದಿಂದ ಅದ್ಭುತ ಫ್ಯಾನ್ ಬೇಸನ್ನು ಕೂಡ ಗಳಿಸಿಕೊಂಡಿದ್ದಾರೆ. ಇವರು ಕನ್ನಡದಲ್ಲೂ ಕೂಡ ಒಂದು ಸಾಂಗನ್ನು ಹಾಡಿದರು. ಆ್ಯಂಡ್ ಅದೇ ಇರುವುದೆಲ್ಲವ ಬಿಟ್ಟು ಅನ್ನೋ ಸಿನಿಮಾದ ಕುನಿರಿ ತಕ್ಕತ್ತೈ ಅನ್ನೋ ಸಾಂಗು. ಆ್ಯಂಡ್ ಈ ಸಾಂಗ್ ರಿಲೀಸ್ ಆದಾಗ ಒಳ್ಳೆಯ ರೆಸ್ಪಾನ್ಸನ್ನೇ ಪಡ್ಕೊಂಡಿತ್ತು. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದಂತಹ ಸೌತ್ ಇಂಡಸ್ಟ್ರಿಯ ಸ್ಟಾರ್ ನಟರು ಬಂದು ಕನ್ನಡದಲ್ಲಿ ಹಾಡಿದ ಹಾಡುಗಳು. ಸೊ ಈ ಹಾಡಲ್ಲಿ ನಿಮಗೆ ಇಷ್ಟವಾದಂತಹ ಹಾಡು ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ಸಿಗೋಣ.